ನಮಸ್ತೆ, ಸ್ವಾಗತ, ನಿಮ್ಮ ತಂಗಿ ಮನೆಗೆ ಸ್ವಾಗತ. ನಮಸ್ಕಾರ ಸರ್, ನಮಸ್ಕಾರ. ಬನ್ನಿ, ಚೇರ್ ಕೊಡಮ್ಮ. ಡೋರ್ ಕ್ಲೋಸ್ ಮಾಡ್ಕಂದ, ಚೇರ್ ಕೊಡ್ಕಂದ, ಕೊಡಮ್ಮ. ಸರ್ ಬನ್ನಿ ಬನ್ನಿ ಬನ್ನಿ, ನಾವು ಮಾಡ್ತೀವಿ, ಬನ್ನಿ ಸರ್, ಬನ್ನಿ ಸರ್, ಕೂತ್ಕೊಳ್ಳಿ. ಹೇಗಿದ್ದೀರಾ? ಸೂಪರ್. ನೋಡಿದ್ರೆ ಗೊತ್ತಾಗತ್ತೆ, ever green hero, ever green hero. ಚೆನ್ನಾಗಿದ್ದಾರೆ, ಖುಷಿ ಆಯಿತು. ತುಂಬ ದಿನಗಳಾಗಿತ್ತು ನಾನು ನಿಮ್ಮನ್ನು ನೋಡಬೇಕು ಅಂತಂದು ಆಸೆ ಇತ್ತು. ಅವ್ರಿಗೊಂದು ಚೇರ್ ಕೊಡಮ್ಮ, ತೊಂಬಮ್ಮ. ಹೇಳ್ದೆ ನಾನು, ತೊಂಬಕಂದ.
ಇದೇ ಆಶ್ರಮ?
ಇದೇ ಆಶ್ರಮ ಸರ್. ನಾನು ನಿಮ್ಮನ್ನು ನೋಡಿಲ್ಲ ಡೈರೆಕ್ಟಾಗಿ, ನೀವು ನಾನು ನೋಡಿಲ್ಲ. ಬಟ್ ನಾನು ನಂಬರ್ ತಗೊಂಡು ನಿಮ್ಮನ್ನು ಕರೆಸ್ಬೇಕು ಅಂತಿತ್ತು ನನಗೆ ಇಂಥ ಒಳ್ಳೆ ಜಾಗಕ್ಕೆ. ಯಾಕೆಂದರೆ ತಾಯಿ ಬಗ್ಗೆ ನಿಮಗೆ ಅವ್ರ ಮೇಲಿರೋ ಪ್ರೀತಿ, ಅದಕ್ಕೆ ನಾನು ಇಲ್ಲಿವರೆಗೂ ನಿಮ್ಮನ್ನು ಕರೆಸ್ಬೇಕು ಅಂತಿದ್ದು. ಶಶಿಕಲಾ ಅಂತ ನಾನು ಒಂದು ಕಲಾವಿದೆ, ಒಂದು 600 ಸಿನಿಮಾಗಳು ಮಾಡಿದ್ದೀನಿ, ಒಂದು 22 ವರ್ಷದಿಂದ ಇಂಡಸ್ಟ್ರಿಲಿದ್ದೀನಿ, ಸೀರಿಯಲ್ಲು ಸಿನಿಮಾ ಎಲ್ಲವೂ ಮಾಡಿದ್ದೀನಿ. ಅದಾದ ಮೇಲೆ ಇದು ಪುನೀತ್ ರಾಜ್ಕುಮಾರ್ ಅವರು ತೀರ್ಕೊಂಡ ಮೇಲೆ ನನ್ನ ಹತ್ರ ಇರೋ ದುಡ್ಡಲ್ಲಿ ಇದೊಂದು ಆಶ್ರಮ ಮಾಡಿದ್ದೀನಿ. ಎಷ್ಟೋ ಜನ ತಂದೆ ತಾಯಿಗಳು ಊಟ ಮಾಡ್ತಾ ಇದ್ದಾರೆ ಈ ಜಾಗದಲ್ಲಿ. ಎಲ್ಲ ಆಲ್ಮೋಸ್ಟ್ ರೋಡಲ್ಲಿ ಇರ್ತಾರೆ ಸರ್. ಅವ್ರನ್ನ ಪೊಲೀಸ್ ಸ್ಟೇಷನಿಂದ ಕಳಿಸ್ಕೊಡ್ತಾರೆ ಸರ್, ಲೆಟ್ರ್ ಕೊಟ್ಬಿಟ್ಟು. ಅಂಥವರಿಗೆ ನಾವು ಊಟ ಹಾಕ್ತೇವೆ. ಇದು ಆ್ಯಕ್ಚುಲಿ ಬಾಡಿಗೆ. ಶೂಟಿಂಗ್ ಇದ್ದಾಗ ಹೋಗ್ತೀನಿ, ಬಾಕಿ ಟೈಮಲ್ಲಿ ಇಲ್ಲೇ ಆಲ್ಮೋಸ್ಟ್ ಇರ್ತೀನಿ ಸರ್. ಖಾಲಿ ಜಾಗ ಆ್ಯಕ್ಚುಲಿ ಇದು, ಇಲ್ಲಿವರೆಗೂ ತಂದು ನಿಲ್ಸಿದ್ದೀನಿ. ಅಮ್ಮ, ಎಲ್ಲ ಬನ್ನಿ, ಹೇಳ್ರಪ್ಪ ಎಲ್ಲ. ವೃಂದ ಪುನೀತ್ ಅವ್ರಿಗೆ ದೇವರು ಆರೋಗ್ಯ, ಆಯುಷು, ನೆಮ್ಮದಿ, ಶಾಂತಿ, ಐಶ್ವರ್ಯ ಕೊಟ್ಟು ಇಡೀ ಕುಟುಂಬಕ್ಕೂ ಆ ತಾಯಿ ಚಾಮುಂಡೇಶ್ವರಿ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊತೀವಿ. ವೃಂದ ಪುನೀತ್ ಅವರೇ, ನಿಮಗೆ ತುಂಬು ಹೃದಯದ ಧನ್ಯವಾದಗಳು. అందరికీ ಧನ್ಯವಾದಗಳು.